ನಮಸ್ಕಾರ ಕಾಕ.
ನಮಸ್ಕಾರ ರೀ, ನಮಸ್ಕಾರ ರೀ.
ನಿಮ್ಮ ಹೆಸರು ಕಾಕ?
ಮಹಾದೇವ್ ರೀ.
ಮಾದೇವ. ಅಡ್ಡ ರೀ?
ಸಾಲು ಸಾಲೋಟಗಿ ರೀ.
ಸಾಲೋಟಗಿ. ಊರು ರೀ?
ಊರು ಇದು ಸಾಲೋಟಗಿ ರೀ ತಾಲೂಕು ಇಂಡಿ ರೀ.
ಸಾಲೋಟಗಿ ತಾಲೂಕು ರೀ? ಜಿಲ್ಲಾ ರೀ?
ಬಿಜಾಪುರ ರೀ.
ಬಿಜಾಪುರ ರೀ.
ಹೌದು ರೀ.
ನಮ್ಮ ಹೆಸರು ಮಲ್ಲಿಕಾರ್ಜುನ್ ಸುಳಿಬಾ ಅಂತ ಹೇಳ್ರಿ ಯುನೈಟೆಡ್ ಕ್ರಾಪ್ ಕೇರ್ ಕಂಪ್ನಿ ವತಿಯಿಂದ ಬಂದೇವ್ರಿ.
ಹೌದು ರೀ ಹೌದು ಸರ
ನೀವು ಮನೆ ಒಂದು ರಾಂಪುರದಾಗ ಬಂದಿದ್ರಿ.
ಹೌದು ರೀ.
ಹ್ಞೂ ರೀ ಹ್ಞೂ
ನಿಮಗೆ ಎಣ್ಣೆ ಹೇಳಿದ್ದೇವೆ ನಾವು.
ಹೌದು ಹೇಳಿದ್ರಿ ಸರ್
ನೀವು ಮೊದಲು ಯಾವ ಹೆಂಗೆ ಬಂದಿರಿ? ನಾ ನಾ- ರಾಂಪುರಕ್ಕೆ ಬರ್ದು ಎದರ್ಲಿಂದ ಬಂದಿರಿ?
ಈಗ ಅದು ಯೂಟ್ಯೂಬ್ನಾಗ ನೋಡಿದೆ ಸರ್.
ಯೂಟ್ಯೂಬ್
ಯೂಟ್ಯೂಬ್ನ್ಯಾಗ ನೋಡಿದ್ರಿ?
ಹಾಂ
ಹೌದು ರೀ.
ಯೂಟ್ಯೂಬ್ನಾಗ ಏನು ನೋಡಿದ್ರಿ?
ಅದು ಹೂವು ಚಿಗುರು ಹೊಸ ಹೊಸದು ಬಂದಿತ್ತು ರೀ ಸರ.
ಹಾಂ ರೀ.
ನಾವು ಇಂಡಿಯನ್ ತಂದು ಹೊಡಿದೇವೆ ರೀ, ನಮ್ಗೆ ಸರಿ ಅನ್ಸಿತ್ತಿಲ್ಲ ರೀ.
ಹಾಂ ರೀ.
ಅದಕ್ಕೆ ಯೂಟ್ಯೂಬ್ನಾಗ ನೋಡಿದೇವೆ ರೀ. ನೋಡೋಣ ಸ ತೆನ್ನಾಳ ಗ್ರಾಮದಾಗ ಆಗಿತ್ತು ರೀ ಒಂದು ಫಂಕ್ಷನ ಅದು ನೋಡಿ ಕಿಸಿಂದ ಅಲ್ಲಿ ರಾಂಪುರಕ್ಕೆ ಬಂದೇವೆ ಹ್ಞೂ.
ಹ್ಞೂ ರಾಂಪುರಕ್ಕೆ ಬಂದಿದ್ರಿ. ಅದು ನೀವು ಇಂಡಿ ಒಳಗೆ ಎಷ್ಟು ತಂದಿರಿ ಎಣ್ಣೆ ರೀ?
ಲೆಕ್ಕ ಇಲ್ಲ ರೀ ಸರ
ಲೆಕ್ಕ ಇಲ್ಲ ಅಂದ್ರೆ ಎಷ್ಟು ಒಟ್ಟು ಅಮೌಂಟ್ ಅಮೌಂಟ್ ಇರ್ಬೋದಲ್ಲ ಎಷ್ಟು ಅನ್ನೋದು?
ಏನು ಅವ್ನ ಕೈಗೆ ಎರಡು ಸಾವಿರ ಮ್ಯಾಗೆ ತಂದೇವ್ರಿ ಸರ್.
ಅದು ಎಷ್ಟು ಸರಿ ಹೊಡೆದ್ರಿ?
ಅದು ಒಂದೇ ಸಲ ರೀ ಸರ್.
ಒಂದು ಸಲ ಹೊಡೆದ್ರಿ ಒಟ್ಟೆ ರಿಸಲ್ಟ್ ಕೊಟ್ಟಿಲ್ಲ ಅದು ಹೊಡೆದು ಎಷ್ಟು ದಿನ ಆಗ್ಯದ್ರಿ ಈಗ?
ಹಾಂ ರೀ ಕೊಟ್ಟಿಲ್ಲ ಸರ್. ಯಾವ್ದು ರೀ ಸರ್?
ಅದು ಇಂಡಿಯಾ ಅಂತಂದ್ರಿ.
ಅದು ಹದಿನೈದು ಇಪ್ಪತ್ತು ದಿವ್ಸ ಐತ್ರಿ ಸರ್.
ಇಪ್ಪತ್ತು ದಿನ ಆಯ್ತು ಒಟ್ಟೆ ರಿಸಲ್ಟ್ ಬಂದಿಲ್ಲ ಇಲ್ಲೇನು Rampur ಬಂದಿದ್ರಲ್ಲ ಯೂಟ್ಯೂಬ್ ನೋಡ್ರಿ?
ಹಾಂ ರೀ ಬಂದಿಲ್ಲ ರೀ. ಹಾಂ ಹಾಂ ರೀ ಬಂದೇವೆ
ಆ ಯೂಟ್ಯೂಬ್ ನೋಡಿ ನೋಡಿಂದ ನಿಮ್ಗೆ ತಂದು ಹೊಡೆದ್ರಿ ಇಲ್ರಿ ಈಗ?
ಹಾಂ ಹೊಡೆದೇವ್ರಿ ಸರ್.
ನಿಮ್ಗೆ ಖಾತ್ರಿ ಅನ್ಸದಿಲ್ರಿ?
ಏ ಅನ್ಸ್ಯಾರ ಸರ್.
ಏನೇನ್ ಆಗ್ಯದ್ರಿ ಅದ್ರಿಂದ ರೀ?
ಚಿಗುರು ಬಂದ್ರಿ ಸರ ಹೂ ಬಂದದ ರೀ
ಹ್ಮ್.
ಹ್ಞೂ ರೀ
ಹ್ಮ್.
ಎಂಟೇ ದಿವ್ಸನಾಗ ರಿಸಲ್ಟ್ ಆಗ್ಯದ ರೀ.
ರಿಜೆಕ್ಟ್ ಆಗಿ ಏ ಫುಲ್
ಎಂಟು ದಿನದಾಗ ಹೂವು ಕಾಪಾಕೊಂಡು ಬಂದದ
ಹಾಂ ರೀ ಸರ್.
ರೀ ಗಿಡನೂ
ಹ್ಮ್.
ಹಾಂ
ಚಿಗಿಲಿಕತ್ತದ ರೀ.
ಹ್ಮ್.
ಭಾಳ ನಮ್ಗೆ ಎಣ್ಣೆದು ಭಾಳ ಇದು ಆಗ್ಯದ ನಮ್ಗೆ.
ಹ್ಮ್.
ನಾವು ಇಂಡಿಯಲ್ಲಿ ತಂದು ಎಲ್ಲ ಲಾಸ್ ಆಗಿದೆ ರೀ, ಗಿಡನೂ ಹೋಗ್ಯಾವ.
ಚಲೋ ಆಗ್ಯದ ರೀ ಸರ್.
ಹ್ಮ್.
ನಮಗೇನು ಕೆಲಸ ಕೊಟ್ಟಿಲ್ಲ ರೀ.
ಹ್ಮ್.
ಈಗ ನಿಮ್ಮ ಎಣ್ಣೆ ತಂದು ಇದು ಮಾಡಿದ್ಮ್ಯಾಗ ಈ ನಮ್ಮನೆ ಹೂವು ಇದು ಚಿಗುರು ಬಿಡೋದು ಎಲ್ಲ ಇದು ಆಗೋದು ಈ ಥರ ನಡ್ಸ್ಯದ.
ಹ್ಮ್.
ಅದಕ್ಕೆ ನಾವು ಎಲ್ಲ ನಮ್ಮ ಹಿಂದೂ ರೈತರಿಗೆ ಅವರಿಗೆ ಹೇಳ್ಕೊತೀವಿ ರೀ
ಎಲ್ಲರಿಗೆ ಹೇಳಕತ್ತೇವ್ರಿ ನಾವು.
ಹ್ಮ್
ಚಲೋ ಬಂದದ.
ಬಂದು ಇದು ಮಾಡಿ
ಒಂದು
ಹ್ಮ್
ಇದು ಹಿಂಗೆ ಎಣ್ಣೆ ತಂದು ಕೊಟ್ರೆ ನಮ್ಮ ಬಂದು ಪಡ ನೋಡಿ ನಮ್ಮ ಮಾತು ಕೇಳಬೇಡ್ರಿ.
ಇಲ್ಲ ನಾವ್ ಪಡ ನೋಡ್ಲಾರಿ ಅಂತ ಎಣ್ಣೆ ಕೊಡಲ್ರಿ.
ಇಲ್ಲ ಅವ್ರಿಗೆ ರೀ ಇಲ್ಲಿ
ಹ್ಞೂ ರೀ
ಹ್ಮ್ ಹ್ಮ್.
ನಮ್ಮ ನಮ್ಮ ಪಾರ್ಟಿಗೆ ರೀ. ನಮ್ಮ ನೋಡ್ಕೊಂಡು ಹೋಗಿ ನೀವು ಇದು ಮಾಡಿ ನಾವು ಹೇಳಿದ ಮಾತಿಗೆ ಬೆಲೆ ಕೊಡ್ರಿ, ಚಲೋ ಆಗ್ತದೆ ಒಳ್ಳೇದಾಗ್ತದೆ ಅಂದು ನಾವೆಲ್ಲ ರೈತರಿಗೆ ಅನುಭವ ಹೇಳ್ಕತ್ತೀವಿ ರೀ.
ಹ್ಮ್. ಹ್ಮ್.
ಹಂಗೆ ಒಬ್ಬ ಚಲೋ ಇದ್ದವ ಇದು ಇದ್ದವ ಬಂದು ನೋಡ್ತಾನ.
ನೋಡಿ ಕಿಸಿಂದ್ರಿ ಹಾಂ ರೀ ಸರ್.
ಇಲ್ಲ ಕೆಲವೊಬ್ರು ಯೂಟ್ಯೂಬ್ ನ ನೋಡ್ತಾರಲ್ರಿ ಏ ಸರಿ ಇರಲ್ಲ ಸುಮ್ ಹೇಳಿರ್ತಾರ ಸುಮ್ ಮಾಡ್ತಾರ ಅಂತ ಕೆಲವೊಬ್ರು ಹತ್ತಿರ್ತಾರ.
ಏ
ಹಾಂ ಹತ್ತಿರ್ತಾರೆ ಸರ್ ಅವ್ರು ಹಾಂ
ಈಗ ನೀವು ತಂದ್ ಹೊಡೆದ್ರಲ್ಲ ನಿಮಗ ಭರವಸೆ ಅದ್ರ ಮೇಲೆ ಹೆಂಗ್ ಬಿದ್ದದ
ನಮಗೆ ಗ್ಯಾರಂಟಿ ಇದು ಆಗ್ಯದಲ್ರಿ ಇದು ಎಲ್ಲ
ಹಾಂ ಗ್ಯಾರಂಟಿ ಬಿದ್ದಾರ ಸರ್ ಪೂರ ಹಾಂ ರೀ
ಹ್ಮ್ ನೀವು ಹೊಡೆದಿದ್ ಏನೇನ್ ನೋಡಿದ್ರಿ?
ಇದನ್ನ ಹಾಕತ್ತದಲ್ರಿ ಬ್ಯಾಡ
ಕ್ರಾಪ್ ಹಾಂ ರೀ ಸರ್.
ಒಂದು ನಾಲ್ಕೈದು ತರ ಮಿಕ್ಸ್ ಕೊಟ್ಟಾರ. ನಿಮ್ಗೆ ಟೋಟಲ್ ಎಣ್ಣೆ ರೊಕ್ಕ ಎಷ್ಟು ತೊಗೊಂಡಾರಿ?
ಇಪ್ಪತ್ತೊಂದು ನೂರು ಸರ್.
ಇಪ್ಪತ್ತೊಂದು ನೂರು ರೂಪಾಯ್ದ ನಿಮ್ಗೆ ಏನ್ ಅನ್ಸದ್ರಿ?
ಚಲೋ ಅನ್ಸ್ಯಾರ ಸರ್.
ಇಲ್ಲಿ ಎರಡ್ ಸಾವಿರ ಕೊಡ್ತಂದಿದ್ರಿ.
ಹಾಂ ರೀ ಸರ್.
ಸುಮಾರು ಅನ್ಸದ.
ಹಾಂ ರೀ ಸರ್.
ಅಲ್ಲಿ ರಾಂಪುರದಾಗ ಯೂಟ್ಯೂಬ್ನಾಗ ಹೋಯ್ತು ನೋಡ್ತಂದಿರಿ.
ಒಂದೇ ವಾರನಾಗ ಬಂದಾರ ಸರ್ ರಿಸಲ್ಟ್ ಹಾಂ ರೀ ಹಾಂ ರೀ.
ಒಂದ್ ವಾರನಾಗ ಫುಲ್ ರಿಸಲ್ಟ್ ಬಂದದ್ರಿ. ಗಿಡ ಚಿಗುರ್ ಹೆಂಗ್ ಬಂದದ್ರಿ?
ನೋಡಿರಿ ಸರ್ ಹೆಂಗೆ ಬಂದಾರ.
ಈಗ ನೋಡಿ ಸಿಗ್ತದ ನೋಡಿ ಸರ ಈ ಈ ಥರ
ಈ ಥರ ಸಿಗಿಸೋದ್ರಿ ಒಟ್ಟು ಹೊಸ ಕುಡಿನಿ ನೋಡ್ರಿ ಇಲ್ಲಿ ಒಂದು ಮಳ
ಇದು ಹೊಸ ಕುಡಿನೇ ಇಲ್ರಿ?
ಈಗ ನೋಡಿ ಇದು ಶೆಳ್ ಈಗ ಇದು ಹೆಂಗೆ ಬಿಟ್ಟ ನೋಡಿ ಈಗ
ಆಗ್ಯದ ನೋಡ್ರಿ ಈಗ ರೀ
ಹ್ಮ್
ರೀ.
ಈಗ ನೋಡಿ ಸರ ಒಂದೇ ಇದಕ್ಕೆ ನಾಲ್ಕೈದು ಹೊಡೆದ ನೋಡ್ರಿ.
ಹ್ಮ್.
ಹ್ಞೂ ರೀ.
ಒಟ್ಟು ಮನ್ಸ್ಯಾಗ ಎಣ್ಣೆ ಹಚ್ಚಿ ಜಳಕ ಮಾಡ್ದಂಗ ಆಗ್ಯದ ಗಿಡಕ್ಕ
ಹಾ ಪೂರಾ ಆ ಥರ
ಹಾಂ ಹಾಂ ರೀ ಸ್ವಚ್ಛ ಇದು ಆಗಿಬಿಟ್ಟದ್ರಿ ಸರ್ ಏ
ಮೊದಲು ಎಣ್ಣೆ ಹೊಡ್ಕೊಂಡಿದ್ರಲ್ಲ ಹಿಂಗ್ ಬಂದಿತ್ತನ್ರಿ ಇಂಡಿ ಒಳಗ
ಏ ಇಲ್ರಿ ಹಿಂಗೆ ಹಿಂಗೆ ಇದ್ದು
ಹಿಂಗೆ ಇದ್ದಿತ್ತಿಲ್ಲ ಸರ್.
ಹಿಂಗ್ ಇದ್ದಿದ್ದಿಲ್ಲ
ಅಂದ್ರೆ
ಹಾಂ ರೀ.
ಹ್ಮ್.
ನಿಮ್ದು ಇದ್ರೊಳಗೆ ನೋಡಿ ಕಿಶಿನ ನಾವು
ಯೂಟ್ಯೂಬ್ ನಾ ನೋಡಿಂದೆ ಇದು ಮಾಡ್ರಿ
ಹಾಂ ಯೂಟ್ಯೂಬ್ದಾಗ
ಹಾ ಯೂಟ್ಯೂಬ ನೋಡಿ
ಹ್ಮ್
ನೋಡಿಂದೆ ಮ ಇದು ಬಂದಿರಿ
ಇಂತಲ್ಲಿ ಹೋಗಿ ನಾವೆಲ್ಲ ಇದು ಇಲ್ಲ ಪೂರಾ
ಇವೆಲ್ಲ ಚಿಗುರು ಹೊಸದೇ ಅಲ್ರಿ ಇದು?
ಹೊಸದೇ ಅದ್ರಿ ಸರ್
ಹ್ಮ್
ಹೊಸದು ನೋಡಿ ಸರ್ ಎಲ್ಲ
ಪೂರಾ ಹೊಸದೇ ರೀ ಹಾಂ
ಇದು ಹೊಸ ಚಿಗುರಿ ರೀ
ಹಾಂ ರೀ.
ರೀ
ನೋಡ್ರಿ ಎಳಿ ಅದು
ಇನ್ನ ಎಳಿ ಅದ ಅದು.
ಇಲ್ಲಿ ಹಿಡಿದು ಬಂದು ನೋಡ್ರಿ ಇದು ಬರೇ ಈಗ ನಾಲ್ಕು
ಹ್ಮ್ ಚಿಗರಿಗಂತೂ ಹೊಟ್ಟೆ ಮುಟ್ರೋಗಿಲ್ಲ
ಏ ಇಲ್ರಿ ಅದಕ್ಕೆ
ಇಲ್ರಿ ಸರ್ ಅದು ಏನು ಮೊದ್ಲಿನ ನಮ್ಮ ಮುಟ್ರ ಹೊಡೆದ್ರ ಕಡಿಗೆ ಆಗಿಲ್ಲ ಹಾಂ ಹಿಂಗೆ ಹಾಂ ರೀ.
ಹ್ಮ್ ಹ್ಮ್ ಮೊದಲು ಇದೇ ಸೆಮೆ ಇತ್ತು ಮುಟ್ರೋಗ್ ಹೋಗಿಲ್ಲ. ಈ ಒಟ್ಟು ಅಷ್ಟು ಚಿಗರಿ ಅದ.
ಒಟ್ಟು ಚಿಗುರು ಎಲ್ಲ ಹೂವು ಅದ್ರಿ ನೋಡಿ ಹೂವು ಈಗ ನಿಮ್ಮ ಎಣ್ಣೆ ಇದು
ಚಿಗರಿ ಅದ ಸರ್ ನೋಡ್ರಿ ಹೂ ಹೂ ನೋಡ್ರಿ ಸರ್ ಅಲ್ಲಿ ನೋಡ್ರಿ ಆ ಕಡೆ ನೋಡ್ರಿ.
ಇಲ್ಲಿ ಇಲ್ಲಿ ಹ್ಮ್ ಇಲ್ಲಿ ಹೂ ಎಲ್ಲ ಇದು ಹೊಸದು ಎಣ್ಣಿದೆ ಇಲ್ರಿ?
ಮಾಡಿದ್ಮ್ಯಾಗೆ ಈ ನಮ್ಮನ್ ಥರ ಆಗ್ಯದ ನೋಡ್ರಿ ನಮ್ದೆಲ್ಲ ಪಡ. ಹಾಂ ನಿಮ್ಮ ಎಣ್ಣೆ ನೋಡಿ
ಇದೆಲ್ಲ ಹೊಸ ಎಣ್ಣೆ ನೋಡ್ರಿ ಒಂದು ವಾರನಾಗೆ ಆಗ್ಯದ ರೀ ಇದು.
ಹ್ಮ್
ನಾವು ಇಂಡಿಯಾಗ ಎಷ್ಟು ಸಲ ತಂದು ಹೊಡೆದ್ರು ನಮಗೇನು ಇದು ಆಗಿತ್ತಿಲ್ಲ ರೀ ಬಾರಿ ಬಾರಿ ಬರ್ದು ಕೊಡೋರು ಸ್ವಲ್ಪ ಸ್ವಲ್ಪ ತಂದು ಹೊಡೆದ ಮೀರಿ ಅದು ಇದಕ್ಕಿದ್ದಂಗೆ.
ಹ್ಮ್ ಹ್ಮ್
ಇದು ನೀವು ಹೇಳಿ ನಿಮ್ಮ ಯೂಟ್ಯೂಬ್ದಾಗ ನೋಡಿ ಎಲ್ಲ ನಾವು ಮಾಡಿದ್ಕೆ ಎಲ್ಲ ನಮ್ಮ ರೈತರಿಗೆ ಸಂತೋಷ ಆಗ್ಯದ ನಮ್ಗೆ.
ಹಾಂ
ಈಗ ಯಾರು ಹೇಳ್ದವರು ಬಂದು ನಮ್ಮ ಪಡ ನೋಡಿದ ಮ್ಯಾಗೆ ಮುಂದೆ ನಮ್ಮ ಮಾತಿಗೆ ಬೆಲೆ ಕೊಡ್ಲವರು ನೋಡ್ಕೊಂಡು ಹೋರಿ ಅಂತ ಹೇಳಿದೆವು ನಾವು. ಅವ್ರದ್ದು ನಿಮ್ಮ ಹೆಸರು ಹೇಳಿಲ್ಲ
ಇಲ್ಲ ನಾವಂತೂ ಎಣ್ಣೆ ಅಂತೂ ಹೊಲಕ್ ಬಂದ್ ನೋಡಿ ಕೊಡ್ತೇವ್ರಿ.
ಹಾಂ ರೀ ಸರ್.
ನೀವು ಯೂಟ್ಯೂಬ್ ನೋಡಿ ಬಂದಿರಿ ಅಂತೇಳಿ ನಮ್ಗೆ ಕೊಟ್ಟೇವಿ ಆದ್ರೆ
ಹಾಂ
ಹಾಂ
ನಿಮ್ಗೆ ಚೆಕ್ ಮಾಡ್ಲಕ್ ನಾವು ಬಂದೇವ್ರಿ.
ಹಾಂ ಹಾಂ ರೀ ಬರೋಬರ್
ಇಲ್ಲ ಬರೋಬ್ಬರಿ ಮತ್ತೆ ಕೊಟ್ಟಿದ್ದೇವೆ ರೈತರಿಗೆ ಹಿಂಗೆ ಒಳ್ಳೇದಾಗ್ಯದು ಇಲ್ಲೋ
ಹ್ಮ್ ಈಗ ಎರಡ್ ಸಾವಿರ ರೂಪಾಯಿ ಎಣ್ಣೆ ಮುಖ್ಯ ಅಲ್ಲ ನಾವು ನೂರ್ ರೂಪಾಯಿ ದೋನ್ಶೆ ರೂಪಾಯಿ ಪೆಟ್ರೋಲ್ ಹೋಗಲಕ್ಕ ಬಂದು ನಿಮ್ಗೆ ರಿಸಲ್ಟ್ ತೆಗಿಸಿ ಕೊಡ್ಬೇಕಲ್ಲ.
ಹಾಂ ರೀ ಹಾಂ ರೀ ಸರ್ ಏನು ಅದು ನೋಡ್ಬೇಕಲ್ರಿ ಸರ್ ಅದು ಮೇನ್ ಅದು.
ಹ್ಮ್
ಅವ್ರು ಎಣ್ಣೆ ಕೊಡ್ತಾರೆ ಕೊಟ್ಟು ಗಿಸಿಂದ್ರ ಅಲ್ಲೇ ಖಲಾಸ.
ಅಲ್ಲೇ ನಿಮ್ ಕೂತಲ್ಲೇ ಕೇಳ್ತಾರೆ ಏನೇನ್ ಆಗ್ಯದ
ಕ್ಯಾ
ಹಾಂ
ಏನಿಲ್ಲ ಅಂತೇಳಿ.
ಕ್ಯಾರಿ ಏ
ಇದೆಲ್ಲ ಹೊಸ ಚಿಗರಿ ಅಲ್ರಿ ಇದು
ಏ ಪೂರಾ ಹೊಸದ್ರಿ
ಹೊಸ ಚಿಗರಿ ನೋಡ್ರಿ ಅದು ಹೊಡೆದು ಹಾಂ ರೀ
ಹ್ಮ್ ಇದು ಮೊದಲು ಈ ಸರಿ ನೀವು ಈ ಸರಿ ಎಣ್ಣೆ ಹೊಡ್ಕೊಂಡಿರಲ್ಲ
ನೋಡಿ ಎಷ್ಟು
ಹಾಂ ರೀ
ನೀವು ಏ, ನಿಂಬೆ ಗಿಡ ಮಾಡಿ ಎಷ್ಟು ವರ್ಷ ಐತ್ರಿ?
ನಮ್ಮದು ಒಂದು ಹದಿನೈದು ವರ್ಷ ಐತ್ರಿ ಸರ್
ಹದಿನೈದು ವರ್ಷ
ಹದಿನೈದು ವರ್ಷ ಹದಿನೈದು ವರ್ಷನ ನೀವು ಎಣ್ಣೆ ತಂದಿರಲ್ರಿ?
ಹ್ಞೂ ತಂದೀವ್ರಿ.
ಈ ಸೇಮ್ ಯಾವಾಗ ರಿಸಲ್ಟ್ ಕೊಟ್ಟವನ್ರಿ
ಏ ಒಂದು ವಾರನಾಗ ಹಿಂಗೆ ಬಂದಿಲ್ಲ ರೊಟ್ಟಿ.
ಏ
ಒಂದ್ ವಾರನಾಗ ಹಿಂಗ್ ಬಂದಿಲ್ಲ.
ಹಾಂ ಒಂದು
ಒಂದೇ ವಾರನಾಗ ರೀ ಪೂರಾ
ಹ್ಮ್
ವಾರನಾಗ ನಾಲ್ಕೈದು ಎಣ್ಣೆ ಹೊಡೆದ್ರು ಈ ನಮ್ಮನ್ ಬಂದಿಲ್ಲ.
ಹಾ.
ಹಾಂ
ಅಂದ್ರ ವಾರಕ್ಕೆ ಅಂದ್ರ ದಿನ ಎರಡು ದಿನಕ್ಕೊಂದ್ ಎಣ್ಣೆ ಹೊಡೆದ್ರು ಈ ಸೇಮ್
ಏ ಈ
ಈ ಎಣ್ಣೆ ಸೇಮ್ ಬಂದಿಲ್ಲ
ರಿಸಲ್ಟ್ ಬಂದಿಲ್ಲ ಇದು ಚಲೋ ಅನ್ಸದ್ರಿ ನಿಮಗೆ
ಸೇಮ್ ಬಂದಿಲ್ಲ ರೀ ಮನ್ಯಾಗ ನಾವು ಏ ಭಾಳ ಒಳ್ಳೇದು
ಹಾಂ ರೀ ಚಲೋ ಅನ್ಸರ್
ಅಂದ್ರ ಮಂದ್ ಮುಂದಿನ ರೈತರಿಗೆ ಏನ್ ಹೇಳ್ಬೇಕಂದ್ರಿ ಎಣ್ಣೆ ಬಗ್ಗೆ
ತೊಗೋಬೇಕ್ರಿ ಸರ್ ಎಣ್ಣೆ ಚಲೋ ಅದ.
ಹ್ಮ್.
ಭಾಳ ಖರ್ಚುನು ಇಲ್ಲ.
ಹ್ಮ್.
ಕಮ್ಮಿ ಖರ್ಚು ಅದ ರಿಸಲ್ಟ್ ದೌಡ್ ಬರ್ತದ.
ಇಪ್ಪತ್ತೊಂದು ನೂರು ರೂಪಾಯಿದಾಗ ಎಷ್ಟ್ ಪಂಪ್ ಮಾಡ್ರಿ ನೀವು?
ಇಪ್ಪತ್ತು ಪಂಪ್ ರೀ ಸರ್.
ಇಪ್ಪತ್ತು ಪಂಪ್ ಮಾಡ್ರಿ.
ಹ್ಞೂ ರೀ
ಪೂರಾ ಈ ಸ್ಥಾನ ಈ ಚಿಗುರ್ ತೋರ್ಸ್ ಚಿಗುರ್.
ಬಂದು ನಮ್ಮ ರೈತರು ಬಂದು ನೋಡಲ್ರಿ ಅವರು ಅವ್ರು ಅವ್ರು ನೋಡಿ ಬಂದು ನಮ್ಮ ಮಾತಿಗೆ
ಹ್ಞೂ ರೀ ಹ್ಞೂ ನೋಡಿರಿ ಬೇಕಾದಂಗೆ ಬಂದು ನೋಡ್ಲಕ್ರಿ ಇಲ್ಲಿ ಇಂಡಿ ತಾಲೂಕು
ಇದೆಲ್ಲ ಹೂವು ಹೊಸದೇ ಅಲ್ರಿ?
ಪೂರಾ
ಹಾಂ ಹೊಸದೇ ನೋಡಿ ಸರ್
ಹ್ಮ್
ಎಲ್ಲ ಇದು ಏನು ಸಿಗ್ತದ ಎಷ್ಟು ಹೂವು ಅದಲ್ರಿ.
ಇದೆ ನೋಡಿ ಸರ್ ಇಲ್ಲಿ ಹೂವು ಹೂವು ರೀ
ಇದು ನಿಮ್ಮ ಎಣ್ಣೆ ಹೊಡೆದ ಮ್ಯಾಗೆ ಇದು
ಹ್ಮ್
ನೋಡ್ರಿ ಹೂವು ಎಷ್ಟು ಎಷ್ಟು ಬಿಟ್ಟವೆ.
ಈಗ ನೋಡಿ ಅಲ್ಲಿ ಎತ್ತು ತಂಗಿ ಅದು ತಕೊಳ್ಳಿ.
ಹ್ಮ್
ಹಾಂ ನೋಡಿ ಸರ್. ಈ ಪ್ರತಿಯೊಂದು ಗಿಡಕ್ಕೆ ಇಟ್ಟಾವ್ರಿ ಸರ್.
ಹ್ಮ್
ಹಾಂ ರೀ ಹಾಂ ನೋಡಿ ಅಂದ್ರೆ ಇನ್ನೂ ಎಂಟೇ ದಿವಸ ಆಗ್ಯದ್ರಿ ಸರ್.
ಹದಿನೈದು ದಿನಕ್ಕೆ ಫುಲ್ ಪರ್ಫೆಕ್ಟ್ ರಿಸಲ್ಟ್ ರೀ ನಮ್ದು.
ಹಾಂ ಫುಲ್ ಪರ್ಫೆಕ್ಟ್ ಹೇಳಿರಿ ಸರ್ ಸರ್.
ಹ್ಮ್ ಹದಿನೈದು ದಿನ ಬೇಕ್ರಿ ನಮ್ಗೆ
ಇದು ಒಂದೇ ಕೈ ಇದು ಒಂದೇ ಕೈ
ಹಾಂ
ಹ್ಮ್
ಹೊಡೆದಿವ್ರಿ ಸರ್ ಏನಾ?
ಇವೆಲ್ಲ ಹೊಸ ಚಿಗುರಿ ಅಲ್ರಿ?
ಹಾಂ ಹೊಸ ಚಿಗ್ರೆ ನೋಡಿ ಸರ್ ಮ್ಯಾಗ ಹಿಡಿ ಸರ್.
ಇಲ್ಲಿ ಬರ್ರಿ ಹಿಂಗಾಯ್ತು ಭಾಳ ಚಂದ ನೀವು ಅಲ್ಲಿ ಅಂಗಡಿ ಹೆಸರು ರಾಂಪುರಕ್ಕೆ ಅಂಗಡಿ ಹೆಸರು ನೋಡ್ರಿ ಏನ್ರಿ?
ಹಾಂ ನೋಡಿದೇವೆ ಸರ್ ಮಹಾಲಕ್ಷ್ಮಿ ಅಗ್ರೋ ಇದು ರೀ ಹಾಂ ಹಾಂ ರೀ Rampur.
ಹೆಸರು ಏನದ್ರಿ? ರ- ಅಗ್ರೋ ಕೇಂದ್ರ. Rampur ಪೆಟ್ರೋಲ್ ಪಂಪಲ್ಲಿ
ಪೆಟ್ರೋಲ್ ಪಂಪಿನ ಬಲ್ಲಿ ಊರಾಗನು ಹೋಗೋದಿಲ್ಲ ರೀ ಪೆಟ್ರೋಲ್ ಪಂಪಿನ ಬಲ್ಲಿ ಅದ.
ಹ್ಮ್ ಹ್ಮ್.
ಹಾಂ ರೀ.
ಇವೆಲ್ಲ ಹೊಸ ಚಿಗುರಿದ್ದಿದೆ ಅಲ್ರಿ?
ಹಾಂ ಇದು ಎಲ್ಲ ಹೊಸ ಹೊಸ ಚಿಗ್ರೆ ಹಾಂ ರೀ.
ಹ್ಮ್ ಎರಡು ದಿನದಾಗ ಬಂದಿದ್ದು ಹೂವು ಇದು. ಮೊದಲು ಹೂವು ಇದ್ದಿದ್ದಿಲ್ಲ ಹ್ಮ್.
ಇದ್ದಿತ್ತಿಲ್ಲ ಸರ್.
ಇಲ್ಲಿ ತಾಂಬಾ ಇಂಡಿ ಎಲ್ಲಾ ನಿಂಬೆಗಳು ಜಾಸ್ತಿ ಅವ್ರಿ ಈಗ
ಹ್ಞೂ ರೀ ಅವ್ರಿ ಸರ್
ಹೌದು ಭಾಳ ರೀ
ನಿಂಬೆ ಗಿಡಗಳು ಸಿಕ್ಕಾಪಟ್ಟೆ ಅಂದ್ರೆ ಜಾಸ್ತಿ ಅಂದ್ರೆ ನಿಂಬೆ ಗಿಡ ಇದ್ದಿದ್ದೆ ತಾಂಬಾ ರೀ.
ಹ್ಞೂ ಹಾಂ ತಾಂಬಾರಿ ಸಾಲುಟಿಗೆ
ಇ- ಇಂಡಿ ರೀ.
ಸಾಲುಟಿಗೆ ಸಾಲುಟಿಗೆ ರೀ
ಹಾ ಸಾಲೊಟ್ಟಿಗೆ ಇಂಡಿ ತಾಂಬಾ ಇವೆಲ್ಲಾ ನಿಂಬೆ ಬೆಳೆಗಾರರೇ ಜಾಸ್ತಿ ಅದಾರ್ರಿ.
ಹಾಂ ರೀ ಸರ್.
ಅವ್ರಿಗೆಲ್ಲರಿಗೂ ಹೇಳಕ್ ಇಷ್ಟ ಏನ್ ಪಡ್ತೀರಿ ನೀವು ಎಣ್ಣೆ ಬಗ್ಗೆ ರೀ?
ಇದು ಎಣ್ಣೆ ಇದು ಎಣ್ಣೆ ಹೊಡಿಬೇಕು ರೀ ನಿಂಬಿಡಿಗೆ ತಂದು ಚಲೋ ಆತು ರೀ ರಿಸಲ್ಟ್ ಒಂದು ಚಲೋ ಬರ್ತದೆ ರೀ.
ಅಂದ್ರೆ ನಿಮ್ಗೆ ಕೆಲವೊಬ್ರು ಫೋನ್ ಹಚ್ತಿರ್ತಾರೆ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ಹಾಂ ರೀ ಚ ಹಾಂ ರೀ ಏಟ್ ಒನ್ ರೀ.
Eight one four seven five four two six zero eight ನಿಮ್ಮ ಹೆಸರು ಹೇಳ್ರಿ?
Four seven five four two six zero eight ಹಾಂ ಯಲ್ಲಪ್ಪ ಮಾದೇವ ಕ- ಪೂಜಾರಿ ಸಾಲೋಟಗಿ.
ಪೂಜಾರಿ ಊರು ರೀ?
ಹ್ಞೂ ತಾಲೂಕು ಇಂಡಿ.
ಸಾಲೋಟಗಿ ತಾಲೂಕು ರೀ? ಜಿಲ್ಲಾ ರೀ?
ಬಿಜಾಪುರ ಹ್ಞೂ ರೀ
ಬಿಜಾಪುರ. ನೀವು ಇದು ಇಪ್ಪತ್ತು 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 ದಿನ ತನಕ ನೋಡ್ರಿ ರಿಸಲ್ಟ್ ನಿಮಗೆ ಈಗ ಆಲ್ರೆಡಿ ನೀವು ನೋಡ್ರಿ ಇನ್ನ ರಿಕವರಿ ಗೊತ್ತದ ಇದು.
ಹ್ಞೂ ರೀ ಹ್ಞೂ ರೀ ಏ ಬಂದರಮ್ಮ ಹ್ಞೂ ರೀ ಸರ್.
ತೋರಿಸ್ತೀನಿ
ನೀವು ಮುಂದಿನ ರೈತರಿಗೆ ಏನ್ ಹೇಳ್ಬೇಕಂದ್ರಿ ಇದ್ರ ಬಗ್ಗೆ?
ಇಲ್ಲ, ಇದು ಚಲೋ ಅದ ರೀ ಎಣ್ಣೆ ಚಲೋ ತರಬೇಕು, ಅಲ್ಲಿ ತಂದು ಹೊಡಿಬೇಕು ರೀ ಹ್ಞೂ
ಇಲ್ಲಿ ಬಂದು ನಮ್ಮ ಪಡ
ಹ್ಮ್ ನೀವು ಒಟ್ಟು ರಾಂಪುರದಾಗ ತಂದಿದ್ದು ಒಟ್ಟ ನೀವು ಖಾತ್ರಿ ಅನ್ಸದಲ್ರಿ ಹಾ ನೂರಕ್ ನೂರ್ ಖಾತ್ರಿ ಅನ್ಸದ ಸ್ವಲ್ಪ ಅನ್ಸದ?
ಅಲ್ಲಿ ಏ ಖಾತ್ರಿ ಅನ್ಸ್ಯಾವ ಸರ್ ನಾ ನಾ ಏ ನೂರಕ್ಕೆ ನೂರು ಅನ್ಸ್ಯದ.
ಏ ಪೂರ ರೀ
ನೂರಕ್ ನೂರ್ ಇಲ್ಲೆಲ್ಲ ತಂದಿದ್ದಕ್ಕಿನ್ನ ಚಲೋ ಅನ್ಸದ್
ನಾ
ಏ
ನಿಮ್ಗೆ
ಚಲೋ ಅನ್ಸ್ಯದ ರೀ
ಡಬಲ್ ರೀ.
ಆಯ್ತು ಆಯ್ತು ನಮಸ್ಕಾರ.
ನಾವು ಈ ಸಲ ಹಾಂ.
ನಮಸ್ಕಾರ ರೀ.